ನಮಸ್ಕಾರ ನನ್ನ ಪ್ರೀತಿಯ ಎಲ್ಲ ಕನ್ನಡ ಜನತೆಗೆ. ನನ್ನ ಹೆಸರು ಮಣಿ ವನ್ನಪ್ಪ ಅಂತ. ನನ್ನ ಈ YouTube channel Mani's little window, ಅಂದರೆ ಮಣಿ ಜೀವನದ ಈ ಪುಟಾಣಿ ಕಿಟಕಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸೊ ನಾನು ಈ ಯೂಟ್ಯೂಬ್ ಚಾನಲಲ್ಲಿ ನನ್ನ ದಿನಚರಣೆ ಹಾಗೂ ನಾನು ಡೈಲಿ ಬೇಸಲ್ಲಿ ಮಾಡುವಂಥ ಅಡುಗೆಗಳನ್ನು ಪರಿಚಯ ಮಾಡಿಕೊಡ್ತೀನಿ. ಬೇಸಿಕಲಿ ಮನೆ ನಾವು ಆಫೀಸ್ಗೆ ಹೋಗೋ ಅಂಥವ್ರಿಗೆ ಬೇಗ ಆಗಬೇಕು, ಸುಲಭವಾಗೂ ಆಗಬೇಕು, ಹಂಗೂ ಮನೆಯಲ್ಲಿ ಸಿಗುವಂಥ ಪದಾರ್ಥಗಳಲ್ಲಿ ಮಾಡುವಂಥ ಅಡುಗೆಗಳನ್ನು ನಿಮಗೆ ಪರಿಚಯ ಮಾಡಿಕೊಡ್ತೀನಿ. ಹಾಗೂ ತುಂಬ ವೆರೈಟಿ ಅಡುಗೆಗಳನ್ನು ನಾನು ನಿಮಗೆ ಪರಿಚಯ ಮಾಡಿಕೊಡ್ತೀನಿ. ತಂದೆ ತಾಯಿ ಆಶೀರ್ವಾದದಿಂದ ಶುರು ಮಾಡಿದಂಥ ಈ ಕಾರ್ಯಕ್ರಮ ಎಲ್ಲ ಕರ್ನಾಟಕ ಜನತಾ ಹೃದಯದವರೆಗೂ ಸೇರಬೇಕಂತ ಆಶಿಸ್ತಾ ನಾನು ಇವತ್ತಿಂದ ಅಂದರೆ ಜೂನ್ 3ನೇ ತೇದಿ 2025ರಿಂದ ಒಂದು ಹೊಸ ಕಾರ್ಯಕ್ರಮದಿಂದ ಬರ್ತಾ ಇದ್ದೀನಿ. ಅದೇ ಲಂಚ್ ಬಾಕ್ಸ್ ರೆಸಿಪಿ. ಅಂದ್ರೆ ಇವತ್ತಿಂದ ನಾನು ಲಂಚ್ ಬಾಕ್ಸ್ಗೆ, ಇಲ್ಲಾಂದ್ರೆ ಸ್ಕೂಲ್ಗೆ ಹುಡುಗರಿಗೆ ಹೋಗೋ ಲಂಚ್ ಬಾಕ್ಸ್ಗೆ, ಇಲ್ಲಾಂದ್ರೆ ಆಫೀಸ್ಗೆ ಹೋಗೋ ಅಂಥವ್ರಿಗೆ ಡಿನ್ನರ್ ಲಂಚಿಗೆ ತುಂಬಾ ಸುಲಭವಾಗಿ ಮತ್ತೆ ಸ್ವಲ್ಪ ಪದಾರ್ಥಗಳಿಂದ ಬೇಗ ಮಾಡುವಂಥ ಅಡುಗೆಗಳನ್ನು ಇವತ್ತಿದ್ದ 25 ಹೊಸ ಅಡುಗೆಗಳನ್ನು ನಾನು ಪ್ರತಿದಿನ ಮಾಡಿ ನಿಮಗೆ ತೋರಿಸ್ತೀನಿ. ಈ ನನ್ನ ವಿಡಿಯೋಗಳು ಪ್ರತಿದಿನ ಮಧ್ಯಾಹ್ನ 1ರಿಂದ ಮಧ್ಯಾಹ್ನ 3 ಗಂಟೆ ಮಧ್ಯದಲ್ಲಿ ಬರುತ್ತೆ. ಸೊ ಇವತ್ತಿನ ನನ್ನ ರೆಸಿಪಿ MenthiParota, ಅಂದ್ರೆ ಮೆಂತಿ ಸೊಪ್ಪಿನಿಂದ ಮಾಡುವಂಥ ರೊಟ್ಟಿ ಅಂತ ಹೇಳ್ತೀವಿ. ಗುಜರಾತಿನ ಪ್ರಸಿದ್ಧಿ ಅಡಿಗೆ ತೇಪ್ಲಾ ಅಂತಾನೂ ಹೇಳ್ತಾರೆ. ಆ ಅಡಿಗೆದಿಂದ ಇವತ್ತು ನನ್ನ ಈ ಪ್ರಯಾಣ ಶುರು ಮಾಡ್ತಾ ಇದ್ದೀನಿ. ನೀವೆಲ್ಲರೂ ನನ್ನ ಅಡುಗೆಗಳನ್ನ ನೋಡಿ ಹಾಗೆ ಟ್ರೈ ಮಾಡಿ ನಿಮ್ಗೆ ಇಷ್ಟ ಆಗಿ ನನಗೆ ಒಳ್ಳೆ ಒಳ್ಳೆ ಕಾಮೆಂಟ್ಸ್ ಕೊಡ್ತೀರಂತ ಭಾವಿಸ್ತಾ ನಾನು ನನ್ನ ಈ ಪರಿಚಯದ ಇಂಟ್ರಡಕ್ಷನ್ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.
ಮೆಂತಿ ಪರಾಟಕ್ಕಾಕಿ ಚೆನ್ನಾಗಿ ತೊಳೆದಿರೋ 2 ಕಪ್ಪು ಮೆಂತಿ ಸೊಪ್ಪನ್ನು ತೊಗೊಂಡಿದ್ದೀನಿ. ಅದ್ರ ಜೊತೆಗೆ 1 ಟೇಬಲ್ ಸ್ಪೂನು ಖಾರ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ, ಹಾಫ್ 2 ಸ್ಪೂನು. ಅದ್ರ ಜೊತೆಗೆ ಈಗ ವಾಮ್ ಕಾಳು ಒಂದು ಸ್ವಲ್ಪ ಮತ್ತು ಬಿಳೆ ಬೆಳ್ಳಿ ಹಾಕಿದ್ದೀನಿ. ಅದ್ರ ಜೊತೆಗೆ 1 ಟೇಬಲ್ ಸ್ಪೂನ್ ಆಯಿಲು ಸೇರಿಸ್ತಾ ಇದ್ದೀನಿ. ಈಗ ನಮ್ಗೆ ಬೇಕಾಷ್ಟೊತ್ತು ಖಾರ ನಾನು ಒಂದೊಂದು ಸ್ಪೂನ್ ಒಂದು ಸ್ವಲ್ಪ ತೊಗೊಂಡೆ. ಮತ್ತು ಈಗ ಅರಿಶಿನ, ರುಚಿಗೆ ತಗ್ಗಟ್ಟು ಉಪ್ಪು ಮತ್ತು 2 ಕಪ್ಪಷ್ಟು ನಾನು ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಈಗ ಫಸ್ಟ್ ಇವನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಬೇಕು, ನೀರು ಸೇರಿಸ್ಬಾರ್ದು. ಫಸ್ಟ್ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಆಯಿಲ್ ಎಲ್ಲ ಚೆನ್ನಾಗಿ ಹಿಟ್ಟಿಗೆ ಕಲಿಸ್ಕೋಬೇಕು. ಇನ್ನೊಂದೇನೆಂದರೆ ಸೊಪ್ಪನ್ನ ಚೆನ್ನಾಗಿ ತೊಳೆದಿರ್ತೀವಿ, ಅದರಲ್ಲಿ ಆಲ್ರೆಡಿ ನೀರಿರುತ್ತೆ. ಅದಕ್ಕೆ ಫಸ್ಟ್ ಒಂದ್ಸಲ ಇದೆ ಮಿಕ್ಸ್ ಮಾಡಿ ಆಮೇಲೆ ನೀರು ತೊಗೊಳ್ಳಿ. ನಾನೊಂದು ಕಪ್ ನೀರು ತಗೊಂಡೆ, ಯಾಕಂದರೆ ನನಗೆ ಅಷ್ಟು ಬೇಕಾಗುತ್ತೆ ಅಂತ ಅನಿಸ್ತು. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಾವು ಯಾವ ಥರ ಚಪಾತಿಗೆ ಮಿಕ್ಸ್ ಮಾಡ್ತೀವೋ ಆ ಥರನೇ ಮಿಕ್ಸ್ ಮಾಡಬೇಕು. ಈ ಥರ ಕನ್ಸಿಸ್ಟೆನ್ಸಿ ಬಂದಿದೆ, ಚೆಕ್ ಮಾಡಿ. ಈಗ ಒಂದು ಹಾಫ್ ಆನ್ ಅವರ್ಗೆ ಇಲ್ಲಾಂದ್ರೆ 15 ನಿಮಿಷಕ್ಕೆ ಬಿಡಿ. ಇನ್ನು ಇದು ಎರಡನೇ ಥರ ಪರೋಟಗೋಸ್ಕರ ನಾನು ರೆಡಿ ಮಾಡ್ತಾಯಿದ್ದೀನಿ. ಸ್ವಲ್ಪ ಕಡಲೆ ಬೀಜ ಮತ್ತು ಖಾರ, ನಿಮ್ಗೆ ಎಷ್ಟು ಬೇಕಾದ್ರೆ ಒಂದು ಹಾಫ್ ಸ್ಪೂನಷ್ಟು ಜೀರಿಗೆ ಹಾಕ್ತಾಯಿದ್ದೀನಿ. ಈಗ ಒಂದು ಕಪ್ಪಷ್ಟು ನಾನು ಮೆಂತ್ಯ ಸೊಪ್ಪನ್ನು ತೊಗೊಂಡಿದ್ದೀನಿ, ಚೆನ್ನಾಗಿ ತೊಳೆದಿರೋದು. ಈಗ ಅದ್ರ ಜೊತೆಗೆ ನಾವು ಕಡಲೆ ಬೀಜದ ಪೌಡ್ರ್ ಮಾಡ್ಕೊಂಡಿದ್ವಲ್ಲ, ಅದನ್ನು ಸೇರಿಸ್ತಾ ಇದ್ದೀನಿ. ಈಗ ನಾನು ಸ್ವಲ್ಪ ಮತ್ತೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿದ್ದೀನಿ. ಒಂದು ಹಾಫ್ ಟೇಬಲ್ ಸ್ಪೂನ್ ಸಾಕು, ಅದಕ್ಕಂತೂ ಜಾಸ್ತಿ ಬೇಕಾಗಿಲ್ಲ. ಈಗ ಮತ್ತೆ ನಾನು 2 ಕಪ್ಪಷ್ಟು ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ. 1 ಕಪ್ಪು ಮೆಂತ್ಯ ಸೊಪ್ಪಿಗೆ 2 ಕಪ್ಪು ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಮತ್ತು ಸ್ವಲ್ಪ ಉಪ್ಪು, ರುಚಿಗೆ ತಕ್ಕಟ್ಟು ಅರಿಶಿಣ, ಮತ್ತು ಸ್ವಲ್ಪ ಖಾರದ ಪುಡಿ ಹಾಫ್ ಟೇಬಲ್ ಸ್ಪೂನ್ ಸಾಕು. ಸ್ವಲ್ಪ ಆಯಿಲ್. ಮೆಂತ್ಯ ಸೊಪ್ಪು ನಿಮ್ಗೆ ಬೇಕಾದ್ರೆ ಜಾಸ್ತಿ ತೊಗೋಬೋದು, ಸ್ವಲ್ಪ ಲಿಮಿಟಲ್ಲಿ ಹಾಕಿದ್ರೆ ಚೆನ್ನಾಗಿರುತ್ತೆ. ಸೊ ಮತ್ತೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆದಮೇಲೆ ಸ್ವಲ್ಪ ನೋಡ್ಕೊಂಡು ನೋಡಿಕೊಂಡು ನೀರನ್ನು ಹಾಕಿ ಸೇರಿಸಿ ಚೆನ್ನಾಗಿ ಮಾಡ್ಕೊಳ್ಳಿ, ಹಿಟ್ಟನ್ನು ಕಲಿಸ್ಕೊಳ್ಳಿ. ಈ ಥರ ಆಗಿದೆ. ಸೊ ನಾನೀಗ ತಯಾರಿ ಶುರು ಮಾಡ್ತೀನಿ. ಸೊ ನಾನು ಚಪಾತಿ ಯಾವ ಥರ ಮಾಡ್ತೀನೋ ಅದೇ ಥರ ಮಾಡ್ತಾಯಿದ್ದೀನಿ. ನನಗೆ ಇದನ್ನು ಯಾವ ಥರ ಎಕ್ಸಾಕ್ಟ್ಲಿ ಕನ್ನಡದಲ್ಲಿ ಎಕ್ಸ್ಪ್ಲೇನ್ ಮಾಡಬೇಕಂತ ಗೊತ್ತಿಲ್ಲ, ಬಟ್ ನೀವು ನೋಡ್ತಾ ಇದ್ದೀರಾ ನಾನು ಯಾವ ಥರ ಮಾಡ್ತಾಯಿದ್ದೀನಿ ಅಂತ. ಈ ಪರೋಟ ನೀವು 2ರಿಂದ 3 ದಿನ ಇರುತ್ತೆ. ಸೊ ನೀವು ಎಲ್ಲಿಗಾದರೂ ಜರ್ನಿಗೆ ಹೋಗ್ತಾ ಇದ್ದೀರಾ, ಇಲ್ಲಾಂದರೆ ಟ್ರಾವೆಲ್ ಮಾಡ್ತಾ ಇದ್ದೀರಾ 1-2-3 ದಿವಸ, ಸೊ ಹೊರಗಡೆ ತಿನ್ನೋಕ್ಕಾಗಲ್ಲ ಅಂದರೆ ಇದನ್ನು ಮಾಡ್ಕೊಳ್ಳಿ. ಸೊ ನೀವು ಇದನ್ನು ಮೊಸರು ಜೊತೆಗೆ ಮತ್ತು ಉಪ್ಪಿನಕಾಯಿ ಜೊತೆಗೆ ತಿನ್ಬೋದು. ನೋಡಿ ಎಷ್ಟು ಸಾಫ್ಟ್ ಇದೆ, ಎಷ್ಟು ಸ್ಮೂತಾಗಿ ಬಂದಿದೆ. ಸೊ ಇದು ಕೆಟ್ಟೋಗಲ್ಲ 3 ದಿವಸ. ಸೊ ಟ್ರೈ ಮಾಡಿ, ಜರ್ನಿ ಟೈಮಲ್ಲಾದರೆ ಖಂಡಿತ ಟ್ರೈ ಮಾಡಿ. ಸೊ ನಾನು ನನ್ನ ಫ್ರೆಂಡನ್ನು ಕೇಳಿದೆ ಆಫೀಸಲ್ಲಿ ಹೆಂಗಿದೆ ಅಂತ ಮತ್ತು ಯಾವ್ದು ಚೆನ್ನಾಗಿದೆ ಅಂತ ಕೇಳಿದೆ.
दोनों खा के बोलना कौन सा वाला अच्छा।
ಅವಳು ಎರಡನ್ನೂ ತಿಂದು ಅವಳಿಗೆ ಒಂದು ಸ್ವಲ್ಪ ಪೀನಟ್ ಅಂದರೆ ಕಡಲೆ ಬೀಜದ್ದು ಒಂದು ಸ್ವಲ್ಪ ವೆರೈಟಿ ಟೇಸ್ಟು ಚೆನ್ನಾಗಿದೆ ಅಂತ ಅನಿಸುತ್ತು.
बहुत डिफरेंस है कुछ। पीनट वाला ज़्यादा अच्छा है। पीनट वाला।
ಸೊ ಇವತ್ತಿಗೆ ವಿಡಿಯೋ ಇಷ್ಟೇ, ನಾಳೆ ಸಿಗೋಣ ಮತ್ತೊಂದು ವಿಡಿಯೋ ಜೊತೆಗೆ. Thank you so much for watching my video. Subscribe my channel. Bye bye.